ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ನಾನು ಇವತ್ತು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬಾಂಬೆ ಹೋಗ್ತಾ ಇದ್ದೀನಿ, ಬಾಂಬೆಯಿಂದ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ಸೊ ಅಯೋಧ್ಯೆಯಲ್ಲಿ ನಿಮಗೆ ಗೊತ್ತೇ ಇದೆ, ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಒಂದು ಮತ್ತು ಮಂದಿರ ಓಪನಿಂಗ್ ಇದೆ. ಸೊ ಆ ಒಂದು ವಿಡಿಯೋಗಳನ್ನು ನಿಮಗೆ ಹಂಚ್ಕೊತೀನಿ, ಯಾವ ರೀತಿ ಅಯೋಧ್ಯೆ ಇದೆ, ಅಲ್ಲಿ ಅಲ್ಲಿ ಏನೇನಿದೆ, ಏನೇನು ನಡೀತಾ ಇದೆ ಅಯೋಧ್ಯೆಯಲ್ಲಿ ಅಂತ ಸಂಪೂರ್ಣವಾದ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಒಂದು ಮೂರರಿಂದ ನಾಲ್ಕು ದಿನ ನಾನು ಅಲ್ಲೇ ಇರ್ತೀನಿ. ಯಾರಾದರೂ ಅಯೋಧ್ಯೆಯಲ್ಲಿ ನೀವು ನಮ್ಮ ಕನ್ನಡಿಗರು ಅಥವಾ ಈ ಒಂದು ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಅಯೋಧ್ಯೆಗೆ ಯಾರಾದರೂ ಬಂದಿದ್ದರೆ ಮೀಟಾಗಿ ನಾನೊಂದು Instagram I ಡಿಯನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಒಂದೆರಡು ದಿನದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದೇ ಒಂದು ಕಾರಣಕ್ಕಾಗಿ, ಯಾಕಂದರೆ ಫ್ಲೈಟ್ ಟಿಕೆಟು ಅವು ಹೋಗೋದೆಲ್ಲ ತಯಾರಿ ಮಾಡ್ಕೋದಕ್ಕೋಸ್ಕರನೇ ಸೊ ಆಗಿದ್ದಿಲ್ಲ. ಸೊ ಹಾಗಾಗಿ ಅಲ್ಲಿ ಕೂಡ ಮಾಡ್ತೇನೆ. ಸೊ ಆದಷ್ಟು ಈ ಒಂದು ಎರಡು ಮೂರು ದಿನದಲ್ಲಿ ಅಯೋಧ್ಯೆ ಬಗ್ಗೆನೇ ಮಾಹಿತಿಯನ್ನು ಕೊಡ್ತಾನೆ ಹೋಗ್ತೀನಿ. ಅಯೋಧ್ಯೆಯಲ್ಲಿ ಏನಿದೆ, ಏನೆಲ್ಲ ನಡೀತಾ ಇದೆ, ಯಾವ ಥರ ಇದೆ ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇವಾಗ ಬಾಂಬೆ ಹೋಗ್ತಾ ಇದ್ದೀನಿ. ಬಾಂಬೆಯಿಂದ ಫ್ಲೈಟ್ ನಾಳೆ ಇದೆ ನಂದು ಆ್ಯಕ್ಚುಲಿ ಸ್ನೇಹಿತರೆ, ಇವತ್ತು ಇಲ್ಲ. ಸೊ ಇವತ್ತು ಬಾಂಬೆ ಹೋಗಿ ನಾಳೆ ನನ್ನ ಫ್ಲೈಟು ಅಯೋಧ್ಯೆಗಿದೆ. ಸೊ ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ತಿಳಿಸೋಣ ಅಂತ ನಮ್ಮ ಒಂದು ಪಯಣ ಅಯೋಧ್ಯೆ ಕಡೆಗೆ ನಡೀತಾ ಇದೆ. ಸೊ ಅಯೋಧ್ಯೆಯಲ್ಲಿ ನಿಮಗೆ ಏನೇನು ನೋಡಬೇಕು, ಏನು ನನ್ನ ಕೈಲಿ ಆಗುತ್ತೋ ಅದೆಲ್ಲ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲಸು ನೋಡ್ತಾ ಇರಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಆಶೀರ್ವಾದದಿಂದ ಇಲ್ಲಿವರೆಗೂ ಮೂವತ್ತು ಸಾವಿರದ ಒಂದು ಎರಡುನೂರ ಸಬ್ಸ್ಕ್ರೈಬ್ ಆಗಿದ್ದಾರೆ ಚಂದಾದಾರರು. ಎಲ್ಲ ಒಂದು ನಿಮ್ಮ ಸಪೋರ್ಟ್ನಿಂದ, ನಿಮ್ಮ ಒಂದು ಸಹಕಾರದಿಂದ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೀಗೆ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ನಮಗೆ ಇನ್ನೂ ಹೆಚ್ಚು ಹೆಚ್ಚು. ಮತ್ತೆ ಸಿಗೋಣ, ನಿಮಗೆ ಅಯೋಧ್ಯೆಯಲ್ಲಿ ಭೇಟಿ ಆಗ್ತೀನಿ, ನಿಮಗೆ ಅಯೋಧ್ಯೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ವೇಟ್ ಮಾಡ್ತಾ ಇರಿ, ತೋರಿಸ್ತೀನಿ. Thank you, thanks for the watching. ನಮಸ್ತೆ.